ಕಳಪೆ ಕಾಮಗಾರಿ ಮಾಡಿಸಿದ ಮುಖ್ಯ ಶಿಕ್ಷಕ. ತಾಲೂಕಿನ ಜೋಗುಳ ಗ್ರಾಮದಲ್ಲಿ ಸರ್ಕಾರಿ ಉರ್ದು ಶಾಲೆಯ ಮೇಲ್ಛಾವಣಿ ಮಳೆಗೆ ಕಿತ್ತು ಬಿದ್ದಿರುವುದು. ತಾಲೂಕಿನ ಜೋಗುಳ ಗ್ರಾಮದಲ್ಲಿ ಸಂಜೆ ವೇಳೆ ಹವಾಮಾನ ಮುನ್ಸೂಚನೆಯಂತೆ ನಿನ್ನೆ ಭಾರಿ ಮಳೆ ಗಾಳಿಗೆ ಕಳಪೆ ಕಾಮಗಾರಿ ಮಾಡಿದ ಮೇಲ್ಛಾವಣಿ ಸುಮಾರು 100 ಮೀಟರ್ ಗಾಳಿಗೆ ಹಾರಿ ಹೋಗಿರುವುದು. ದುರಾದೃಷ್ಟವಶಾತ್ ಯಾರೂ ಈ ಘಟನೆಗೆ ತುತ್ತಾಗಿಲ್ಲ. ಭಾರಿ ಅನಾಹುತದಿಂದ ತಪ್ಪಿದ ಘಟನೆ. ದನಗಳ ಮನೆಯ ಮೇಲೆ ಮೇಲ್ಛಾವಣಿ ಹಾರಿ ಬಿದ್ದು ದನಗಳ ಮನೆಗೆ ಭಾರಿ ನಷ್ಟ ಆಗಿರುವುದು ನೋಡಬಹುದು. ಸಾರ್ವಜನಿಕರ ಮನೆಗಳ ಮೇಲೆ ವಿದ್ಯುತ್ ಕಂಬಗಳು ಉರುಳಿ ಬಿದ್ದಿರುವುದು ಸಾರ್ವಜನಿಕರಿಗೆ ಹಾನಿಯಾಗಿದೆ. ಕಳಪೆ ಕಾಮಗಾರಿಯಾಗಿದೆ ಮತ್ತು ಇದರಲ್ಲಿ ಭ್ರಷ್ಟ ಅಧಿಕಾರಿಗಳು ಶಾಮೀಲು ಎಂದು ಜನಾಕ್ರೋಶಗೊಂಡಿದ್ದಾರೆ. ಇಷ್ಟೆಲ್ಲ ಘಟನೆ ಆದರೂ ಇನ್ನು ಧಾವಿಸದ ತಾಲೂಕು ಆಡಳಿತ.
ಹಾಂ, ಹೌದು. ಗಪ್ಲ. ಕಂಬ ಮುರಿದೈತ್ಲೆ ಇಲ್ಲಿ.
पानी की व्यवस्था है क्या? बच्चों को क्या कुर्बानी का?
ಬರೋದೈತಿ, ಕೊಂಡದೈತಿ, ಪಗಾರ ತಗೊಂಡ್ ಹೋಗೋದೈತ್ರಿ ಸಾಹೇಬ್ರ, ಮತ್ತೆ ಐತ್ರಿ.
ಸರ್, ಅದು ಹ್ಯಾಂಡ್ ಓವರ್ ಕೊಟ್ಟು ಸ್ವಲ್ಪ ತೋರ್ಲಿ.
ಅಲ್ಲಿ ಹ್ಯಾಂಡ್ ಓವರ್ ತಗೊಂಡ್ ಬರ್ರಿ ಸಾಹೇಬ್ರ ನೀವು.
ಲೆಟರ್ ತೋರಿ ನೋಡು.
ಹಿಂದ್ ಉಳಿಸ್ಬೇಡ್ರಿ, ತಗೊಂಡ್ ಬರ್ರಿ.
ಅಡಿಗೆ ಕೋಣಿ ಬಿ.
ನಮ್ ಜನ ಸಾರ್ವಜನಿಕ ಗಮನಕ್ಕೆ ಬರ್ಲಿ, ತಗೊಂಡ್ ಬರ್ರಿ.
ಸರ್, ಅವ್ರ
ಒಂದ್ ದಿವಸದಾಗ ಅಂದ್ರಿ ಅದು ಅಡಿಗೆ ಕೋಣಿ ಕೆಡ್ಸಿ ಮಾಡ್ರಿ ಅಂತ ಮಾಡ್ಸತ್ತಂದ್ರಿ. ಕೆಡ್ಸಿ ಎಷ್ಟು ವರ್ಷ ಐತ್ರಿ ಅದು? ಇನ್ನ ಮಾಡಿಲ್ರಿ ಅದು ಅಡಿಗೆ ಕೋಣಿ ಬಿ.
ಸರ್.
ಹಂಗ ಹುಡುಗರಿಗೆ ಅಡಿಗೆ ಕೋಣಿ ಇಲ್ಲ, ಏನಿಲ್ಲ. ಹಂಗ ಒಳಗ ಕುಕ್ಕರ್ ಹತ್ತದೈತಿ, ಯಾನ್ ಬಿ ಕುಕ್ಕರ್ ಬ್ಲಾಸ್ಟ್ ಐತಿ.
ಯಾರು ಸೈತ್ರ ಯಾರು ಯಾರು ಯಾರು?
ಇಂಪ್ರೂವ್ಮೆಂಟ್ ಪ್ರಕಾರ ಏನ್ ಮಾಡಿಲ್ರಿ ಸಾಹೇಬ್ರ, ಇಂಪ್ರೂವ್ಮೆಂಟ್ ಪ್ರಕಾರ ಆಗ್ಲಿಲ್ರಿ ಕೆಲಸ.
पानी की व्यवस्था है क्या? बच्चों को क्या कुर्बानी का?
ಬರೋದೈತಿ, ಕೊಂಡದೈತಿ, ಪಗಾರ ತಗೊಂಡ್ ಹೋಗೋದೈತ್ರಿ ಸಾಹೇಬ್ರ, ಮತ್ತೆ ಐತ್ರಿ.
ಸರ್, ಅದು ಹ್ಯಾಂಡ್ ಓವರ್ ಕೊಟ್ಟು ಸ್ವಲ್ಪ ತೋರ್ಲಿ.
ಅಲ್ಲಿ ಹ್ಯಾಂಡ್ ಓವರ್ ತಗೊಂಡ್ ಬರ್ರಿ ಸಾಹೇಬ್ರ ನೀವು.
ಲೆಟರ್ ತೋರಿ ನೋಡು.
ಹಿಂದ್ ಉಳಿಸ್ಬೇಡ್ರಿ, ತಗೊಂಡ್ ಬರ್ರಿ.
ಅಡಿಗೆ ಕೋಣಿ ಬಿ.
ನಮ್ ಜನ ಸಾರ್ವಜನಿಕ ಗಮನಕ್ಕೆ ಬರ್ಲಿ, ತಗೊಂಡ್ ಬರ್ರಿ.
ಸರ್, ಅವ್ರ
ಒಂದ್ ದಿವಸದಾಗ ಅಂದ್ರಿ ಅದು ಅಡಿಗೆ ಕೋಣಿ ಕೆಡ್ಸಿ ಮಾಡ್ರಿ ಅಂತ ಮಾಡ್ಸತ್ತಂದ್ರಿ. ಕೆಡ್ಸಿ ಎಷ್ಟು ವರ್ಷ ಐತ್ರಿ ಅದು? ಇನ್ನ ಮಾಡಿಲ್ರಿ ಅದು ಅಡಿಗೆ ಕೋಣಿ ಬಿ.
ಸರ್.
ಹಂಗ ಹುಡುಗರಿಗೆ ಅಡಿಗೆ ಕೋಣಿ ಇಲ್ಲ, ಏನಿಲ್ಲ. ಹಂಗ ಒಳಗ ಕುಕ್ಕರ್ ಹತ್ತದೈತಿ, ಯಾನ್ ಬಿ ಕುಕ್ಕರ್ ಬ್ಲಾಸ್ಟ್ ಐತಿ.
ಚಲೋ.